ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ರೇಷನ್ ಕಾರ್ಡ್ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಬಂದಿದೆ ಅಂತಾನೆ ಹೇಳ್ಬೋದು. ಸೊ ಕೆಲವೊಂದಿಷ್ಟು ರೂಲ್ಸ್ ಗಳನ್ನ ಜಾರಿಗೆ ತಂದಿದ್ದಾರೆ. ಈ ರೂಲ್ಸ್ ಗಳನ್ನ ನೀವೇನಾದ್ರೂ ಪಾಲಿಸದೆ ಹೋದ್ರೆ ಸೊ ನಿಮ್ಮ ರೇಷನ್ ಕಾರ್ಡ್ ಏನಿರುತ್ತೆ ಅದು ನಿಮ್ಗೆ ಪೂರ್ತಿಯಾಗಿ ಕ್ಯಾನ್ಸಲ್ ಆಗಿ ಹೋಗುತ್ತೆ ಸ್ನೇಹಿತರೆ. ಸೊ ಆ ಬಿಗ್ ಅಪ್ಡೇಟ್ ಏನು ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಯಾರ ಹತ್ರ APL ಮತ್ತೆ BPL ration card ಇದೆಯೋ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾಕಂದ್ರೆ ನಿಮ್ಗೆ ಅರ್ಧಂಬರ್ಧ ವಿಡಿಯೋನ ನೋಡಿದ್ರೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿ ಗೊತ್ತಾಗೋದಿಲ್ಲ. ಪೂರ್ತಿಯಾಗಿ ವಿಡಿಯೋನ ನೋಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಹಾಗೆಯೇ ಸಾಧ್ಯವಾದಷ್ಟು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಜೊತೆಗೆ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಮತ್ತೆ ಆಗ್ತದ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಈಗಾಗಲೇ ನೋಡ್ಬೋದು ರೇಷನ್ ಕಾರ್ಡು ಬಹಳಷ್ಟು ಜನ ಮಂದಿ ಹತ್ರ ಇದೆ. ಅಂದ್ರೆ APL ration card ಇರ್ಬೋದು, BPL ration card, ಹಾಗೆ ಅಂತ್ಯೋದಯ ಕಾರ್ಡ್ ಸಾಕಷ್ಟು ಜನರ ಹತ್ರ ಇದೆ ಅಂತಾನೆ ಹೇಳ್ಬೋದು. ಸೊ ಈ ಸರ್ಕಾರದಿಂದ ಸಿಗುವಂತಹ ಸವಲತ್ತುಗಳನ್ನ ಪಡ್ಕೊಳ್ಲಿಕ್ಕೋಸ್ಕರ ಸಾಕಷ್ಟು ಜನ ಏನ್ ಮಾಡಿದ್ದಾರೆ ಅಂದ್ರೆ ಫೇಕ್ ರೇಷನ್ ಕಾರ್ಡ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ನಕಲಿ ರೇಷನ್ ಕಾರ್ಡ್ಗಳನ್ನ ತಗೊಂಡಿದ್ದಾರೆ. ಈಗಾಗಲೇ ನೋಡ್ಬೋದು, ರಾಜ್ಯ ಸರ್ಕಾರದಿಂದ ಸಿಗುವಂತಹ ಸವಲತ್ತುಗಳನ್ನ ಜೊತೆಗೆ ಕೇಂದ್ರ ಸರ್ಕಾರದಿಂದ ಸಿಗುವಂತಹ ಸವಲತ್ತುಗಳನ್ನ ಪಡ್ಕೋಬೇಕು ಅಂದ್ರೆ ರೇಷನ್ ಕಾರ್ಡ್ ಬಹಳ ಮುಖ್ಯವಾಗಿ ಬೇಕೇ ಬೇಕಾಗತ್ತೆ. ಈ ಸವಲತ್ತುಗಳನ್ನ ಪಡ್ಕೋಬೇಕಂತ ಹೇಳ್ಬಿಟ್ಟು ಅವರು ರೇಷನ್ ಕಾರ್ಡ್ ಇಲ್ಲದೆ ಇದ್ದವ್ರು ಏನ್ ಮಾಡ್ತಾ ಇದ್ದಾರೆ, ಡೂಪ್ಲಿಕೇಟ್ ರೇಷನ್ ಕಾರ್ಡ್ ನ ಮಾಡಿಸ್ಕೊಂತಾ ಇದ್ದಾರೆ. ಸೊ ಈಗ ಮಾರ್ಕೆಟ್ಗಳಲ್ಲಿ ಈ ಡೂಪ್ಲಿಕೇಟ್ ರೇಷನ್ ಕಾರ್ಡ್ಗಳು ಕೂಡ ಜಾಸ್ತಿ ಆಗ್ತಿದೆ. ಸೊ ಈಗ ನೋಡ್ಬೋದು, ರಾಜ್ಯ ಸರ್ಕಾರದಿಂದ ಸಾಕಷ್ಟು ಯೋಜನೆಗಳು ಬಂದಿದೆ, ಹಾಗೆ ಕೇಂದ್ರ ಸರ್ಕಾರದಿಂದ ಕೂಡ ಸಾಕಷ್ಟು ಯೋಜನೆಗಳು ಬಂದಿದೆ. ಪ್ರತಿಯೊಂದಕ್ಕೂ ಕೂಡ ರೇಷನ್ ಕಾರ್ಡ್ ಇರಲೇಬೇಕು. ಅದರಲ್ಲೂ ಕೂಡ ನೀವು ಈಗ ಬಂದಿರುವಂತಹ gruhalakshmi ಯೋಜನೆ ಇರ್ಬೋದು, annabhaagya ಯೋಜನೆ ಇರ್ಬೋದು, ಹಾಗೆ ಸಾಕಷ್ಟು PM Vishwakarma ಯೋಜನೆ ಇರ್ಬೋದು, ಸಾಕಷ್ಟು ಯೋಜನೆಗಳನ್ನ ಪಡ್ಕೋಬೇಕಂದ್ರೆ ಬೇಕೇ ಬೇಕಾಗತ್ತೆ. ಅದ್ರಲ್ಲಿ ನೀವು ನೋಡ್ಬೋದು, ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಹಾಗೆ ಪ್ರೈವೇಟ್ ಕೆಲವೊಂದು ಆಸ್ಪತ್ರೆಗಳಲ್ಲಿ ಈ ರೇಷನ್ ಕಾರ್ಡ್ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಕಡಿಮೆ ವೆಚ್ಚದಲ್ಲೂ ಕೂಡ ಟ್ರೀಟ್ಮೆಂಟ್ ನ ಕೊಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಆದ್ರೆ ನೀವು ನೋಡ್ಬೋದು, ಕೆಲವೊಂದಿಷ್ಟು ಜನ ರಿಚ್ ಪೀಪಲ್ ಗಳಿರ್ತಾರೆ, ಆದ್ರೂ ಕೂಡ ಅವ್ರ ಹತ್ರ BPL ration card ಇದ್ದೇ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ನಿಮ್ಮ ಅಕ್ಕಪಕ್ಕದವರಾಗಿರ್ಬೋದು ಅಥವಾ ನಿಮ್ಮ ರಿಲೇಟಿವ್ಸ್ ಆಗಿರ್ಬೋದು ಅಥವಾ ನಿಮ್ಗೆ ಯಾರೋ ಗೊತ್ತಿರೋರ ಹತ್ರನೂ ಕೂಡ ಕೆಲವೊಂದಿಷ್ಟು ಜನ ಸರಿ BPL ration card ಇದ್ದೇ ಇರುತ್ತೆ. ಅದು ಸರ್ವೇ ಸಾಮಾನ್ಯ. ಅವರು BPL ration card ನ ಈಗ ಒಂದು ಮಾಡ್ಕೊಂಡಿರ್ತಾರೆ. ಸೊ ಆದ್ರೆ ಈಗ ಸರ್ಕಾರದಿಂದ ಅಂದ್ರೆ ಕೇಂದ್ರ ಸರ್ಕಾರದಿಂದ ಬಹಳ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ. ಏನಂತ ಅಂದ್ರೆ ಒಂದು 5 ಜಾರಿ ತಂದಿದ್ದಾರೆ, ಅಂದ್ರೆ 5 ಕಂಡೀಷನ್ ಗಳನ್ನ ಅಪ್ಲೈ ಮಾಡಿದ್ದಾರೆ. ಸೊ 5 ಕಂಡೀಷನ್ ಗಳೇನಾದ್ರೂ ನಿಮ್ಮ ಹತ್ತಿರ ಅಥವಾ ನಿಮ್ಮ ಮನೆಯಲ್ಲಿದ್ರೆ ಕಡಾಖಂಡಿತವಾಗಿ ಅವರು ರೇಷನ್ ಕಾರ್ಡ್ ಅನ್ನ ಪೂರ್ತಿಯಾಗಿ ಕ್ಯಾನ್ಸಲ್ ಮಾಡಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ ಸ್ನೇಹಿತರೆ. ಅದಕ್ಕೆ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ, ಸೊ ಯಾರ ಹತ್ರ ಈ ತರ ರೇಷನ್ ಕಾರ್ಡ್ ಇದೆ ಅವರ ರೇಷನ್ ಕಾರ್ಡ್ ನ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ರೇಷನ್ ಕಾರ್ಡ್ ಈಗ BPL ration card ಆಗಿರ್ಬೋದು, APL ration card ಗಳನ್ನ ಸರ್ಚ್ ಮಾಡ್ತಾ ಇದ್ದಾರೆ. ಎಷ್ಟು ನಕಲಿ ರೇಷನ್ ಕಾರ್ಡ್ ಇದೆ, ಹಾಗೆ ಎಷ್ಟು ಈಗ ನೋಡ್ಬೋದು ಕರೆಕ್ಟ್ ಆಗಿ ರೇಷನ್ ಕಾರ್ಡ್ ನ ತಗೊಂಡಿದ್ದಾರೆ ಅಂತ ಸರ್ಚ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಈಗ ಯಾವ್ಯಾವ ಕಾರ್ಡ್ಗಳಿದೆ, ಯಾರ್ಯಾರ್ದು ಈ ತರ ನೀವು ಕಂಡೀಷನ್ ಅಲ್ಲಿ ಅಪ್ಲೈ ಆದ್ರೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗತ್ತೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ.
ಸ್ನೇಹಿತರೆ, ಇನ್ನೊಂದು ಮುಖ್ಯವಾದ ಕಾರಣ ಏನು ಅಂತ ಹೇಳೋದಾದ್ರೆ ಸ್ನೇಹಿತರೆ, ನೀವು ನೋಡ್ಬೋದು, ಸೊ ಊರಲ್ಲಿ ತುಂಬಾ ಎಕರೆ ಜಮೀನ್ ಇರುತ್ತೆ, ಬಟ್ ಅವರಿಗೂ ಕೂಡ BPL ration card ಸಾಕಷ್ಟು ಜನರ ಹತ್ರ ಇರೋದು ತುಂಬಾ ಜನ ನೋಡಿರ್ತೀರಾ, ನಿಮಗೂ ಕೂಡ ಗೊತ್ತಿರತ್ತೆ. ಯಾಕಂದ್ರೆ ನಿಮ್ಮ ಅಕ್ಕಪಕ್ಕದವರು ಅಥವಾ ನಿಮ್ಮ ಫ್ಯಾಮಿಲಿಯಲ್ಲೋ ಯಾರೋ ಒಬ್ರ ಹತ್ರ ಈ ತರ ಒಂದು ಇರತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅದಕ್ಕೆ ಈಗಾಗಲೇ ನೀವು ನೋಡ್ಬೋದು, ಸೊ APL ration card ಅಂದ್ರೆ 1,20,000ಕ್ಕಿಂತ ಜಾಸ್ತಿ ಆದಾಯ ಇದ್ರೆ APL ration card, BPL ration card ಅಂತ ಇದ್ರೆ, ಸೊ 1,20,000ಕ್ಕಿಂತ ಕಮ್ಮಿ ಆದಾಯ ಇದ್ರೆ ಇದು BPL ration card ಅಂತ ಸರ್ಕಾರ ಪರಿಗಣನೆ ಮಾಡಿತ್ತು. ಬಟ್ ಈಗ ಪ್ರೆಸೆಂಟ್ ಆಗಿ ಅಂತ್ಯೋದಯ ಕಾರ್ಡ್ ಅನ್ನ ಕೊಡ್ತಾ ಇಲ್ಲ ಸ್ನೇಹಿತರೆ. ಸೊ ಮುಂಚೆ 1 ಲಕ್ಷಕ್ಕಿಂತ ಕಮ್ಮಿ ಆದಾಯ ಇದ್ರೆ ಸೊ ವರ್ಷದ ಆದಾಯ BPL Antyodaya card ಅನ್ನ ಕೊಡ್ತಾ ಇದ್ರು. ಸೊ ಈಗ ಮೊದಲನೇದಾಗಿ ನೀವು ನೋಡ್ತಾ ಹೋಗ್ಬೋದು ಸ್ನೇಹಿತರೆ. ಸೊ ಈಗಾಗಲೇ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, 2016ರ ಇಸ್ವಿಯಲ್ಲಿ ಸ್ನೇಹಿತರೆ ಕೆಲವೊಂದು ಮಾನದಂಡಗಳನ್ನ ರಚಿಸಲಾಗಿತ್ತು. ಅಂದ್ರೆ 2016ನೇ ಇಸ್ವಿಯಲ್ಲಿ ಕೆಲವೊಂದು ಮಾನದಂಡಗಳನ್ನ ರಚಿಸಲಾಗಿತ್ತು. ಸೊ ಆದ್ರೆ ಅಲ್ಲಿ BPL ಮತ್ತೆ APL ration ಕಾರ್ಡ್ಗಳನ್ನ ಒಂದು ಪರಿಗಣನೆ ಮಾಡಿ ಕೊಡ್ತಾ ಇದ್ರು. ಆದ್ರೆ ನೀವು ನೋಡ್ಬೋದು, ಒಂದು ರಾಜ್ಯದಲ್ಲಿ ಇಷ್ಟೇ BPL ration card ಇರಬೇಕು ಅನ್ನೋದು ಒಂದು ಇರುತ್ತೆ, ಯಾಕಂದ್ರೆ ಇಷ್ಟು ಜನನೇ ಪಡ್ಕೋಬೇಕು ಅನ್ನೋದು ಇರುತ್ತೆ. ಬಟ್ ಅದಕ್ಕಿಂತ ಮೇಲ್ಪಟ್ಟಿದ್ದಾಗ ಸೊ ಅದನ್ನ ಪರಿಗಣನೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದೇ ತರ ಈಗ ಸ್ಟಾರ್ಟ್ ಮಾಡಿದ್ದಾರೆ ಸ್ನೇಹಿತರೆ. ಸೊ ಯಾರ್ಯಾರ್ದು BPL ration card ರದ್ದಾಗತ್ತೆ ಅಂತ ನೋಡೋದಾದ್ರೆ, ಮೊದಲನೇ ಕಂಡೀಷನ್ ಬಂದ್ಬಿಟ್ಟು ಸ್ನೇಹಿತರೆ, ಕುಟುಂಬದಲ್ಲಿ ಯಾರೂ ಸಹ ಆದಾಯ ತೆರಿಗೆ ಪಾವತಿ ಮಾಡುವವರು ಇರಬಾರದು, ಸರ್ಕಾರಿ ಉದ್ಯೋಗದಲ್ಲಿ ಇರಬಾರದು. ಅಂದ್ರೆ ನಿಮ್ಮ ಕುಟುಂಬದಲ್ಲಿ ಮೊದಲನೇ ಕಂಡೀಷನ್ ಬಂದ್ಬಿಟ್ಟು ಸರ್ಕಾರದಿಂದ ನಿಮ್ಮ ಕುಟುಂಬದಲ್ಲಿ ಯಾರು ಕೂಡ ಗೌರ್ಮೆಂಟ್ ಜಾಬ್ ಅಲ್ಲಿ ಇರಬಾರ್ದು. ಅಂದ್ರೆ ಕುಟುಂಬ ಅಂದ್ರೆ ನಿಮ್ಮ 5 ಜನ ರೇಷನ್ ಕಾರ್ಡ್ ಇದ್ರೆ 5 ಜನದಲ್ಲಿ ಒಬ್ರು ಕೂಡ ರೇಷನ್ ಕಾರ್ಡ್ ಅಲ್ಲಿ ಯಾರು ಕೂಡ ಗೌರ್ಮೆಂಟ್ ಜಾಬ್ ಅಲ್ಲಿ ಇರಬಾರ್ದು, ಹಾಗೆ ಟ್ಯಾಕ್ಸ್ ಪೇ ಮಾಡಿರಬಾರ್ದು. ಅವರಿಗೆ BPL ration card ಇದ್ದೇ ಇರುತ್ತೆ. ಅದಕ್ಕಿಂತ ಜಾಸ್ತಿ ಇದ್ರೆ BPL ration card ಕೂಡ ಕ್ಯಾನ್ಸಲ್ ಆಗುತ್ತೆ ಸ್ನೇಹಿತರೆ. ಹಾಗೆ ನೆಕ್ಸ್ಟ್ ಎರಡನೇ ಕಂಡೀಷನ್ ನೋಡಿದರೆ, ಸ್ವತಃ ಬಳಕೆಗಾಗಿ ಬಿಳಿ ಬಣ್ಣದ ವೋಟ್ ಹೊಂದಿರುವ ಕಾರು ಹೊಂದಿರಬಾರದು. ಅಂದ್ರೆ ಸ್ವಂತ ಕಾರ್ ಇರುತ್ತೆ, ಏನ್ white board colour car. So ಈ ವೈಟ್ ಬೋರ್ಡ್ ಕಾರ್ನ ಸ್ವಂತ ಬಳಕೆಗೆ, ಅಂದ್ರೆ ಈಗ ಇಲ್ಲಿ ಟ್ರಾವೆಲ್ ಮಾಡ್ಲಿಕ್ಕೆ ಎಲ್ಲರ ಮನೇಲೂ ಈಗ ಇದ್ದೇ ಇರುತ್ತೆ, ನೀವು ನೋಡ್ಬೋದು. ಕಾರ್ ಇಲ್ದವರು ತುಂಬಾ ಕಡಿಮೆ. ಸೊ ಬಟ್ ಇದ್ದೇ ಇರತ್ತೆ ಅಂತ ಹೇಳ್ಬೋದು. ಅವ್ರ ಹತ್ರ ಇಲ್ಲ ಅಂದ್ರೆ ಅವ್ರ ಮಕ್ಕಳು ಅಥವಾ ಹೊರಗಡೆಯಲ್ಲಿ ಪರ್ಚೇಸ್ ಮಾಡೇ ಮಾಡಿರ್ತಾರೆ, ತಗೊಂಡೇ ತಗೊಂಡಿರ್ತಾರೆ. ವೈಟ್ ಬೋರ್ಡ್ ಕಾರ್ ಇರಬಾರ್ದು ಅಂತ ಹೇಳಿದ್ದಾರೆ ಎರಡನೇ ಕಂಡೀಷನ್. ಬಟ್ ಇದು ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋದು ಖಂಡಿತ ಗೊತ್ತಿಲ್ಲ. ನಿಮ್ಗೆ ಏನ್ ಅನ್ಸತ್ತೆ ಅನ್ನೋದ ಓಪನ್ ಕಮೆಂಟ್ ಆಗಿರೋದ್ರಿಂದ ಖಂಡಿತ ಕಮೆಂಟ್ ಮಾಡಿ ಹೇಳಿ. ಹಾಗೆ ಇನ್ನು ಮೂರನೇ ಕಂಡೀಷನ್ ನೋಡಿದ್ರೆ, BPL ಕಾರ್ಡ್ಗೆ ಅರ್ಜಿ ಸಲ್ಲಿಸಿದ ಕುಟುಂಬವರ ಜಮೀನು 7 ಎಕರೆಕ್ಕಿಂತ ಹೆಚ್ಚಿರಬಾರದು. ಸೊ ಈಗ ಯಾರ ಹತ್ರ BPL ration card ಇರುತ್ತೆ ಅವರ ಆದಾಯ ಅಂದ್ರೆ ಕುಟುಂಬದ ಆಸ್ತಿ ಏನಿರುತ್ತೆ 7 ಎಕರೆಕ್ಕಿಂತ ಜಾಸ್ತಿ ಇರಬಾರ್ದು ಅಂತ ಹೇಳಿದ್ದಾರೆ. 7 ಎಕರೆಕ್ಕಿಂತ ಜಾಸ್ತಿ ಇದ್ರೆ ಅವರಿಗೆ BPL ration card ಇದ್ರೆ ಖಂಡಿತ ಕ್ಯಾನ್ಸಲ್ ಆಗುತ್ತೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅಂದ್ರೆ 7 ಎಕರೆಯಲ್ಲಿ ಜಮೀನ್ ಚೆನ್ನಾಗಿ ಬೆಳೆ ಬಂದ್ರೆ ಖಂಡಿತ ಲಾಭ ಇರುತ್ತೆ, ಬೆಳೆ ಇಲ್ಲ ಅಂದ್ರೆ ತುಂಬಾ ಕಷ್ಟ ಇರುತ್ತೆ ಅಂತಾನೆ ಹೇಳ್ಬೋದು. ನಿಮ್ಗೆ ಏನ್ ಅನ್ಸುತ್ತೆ, ಇದು ಸರಿ ಅನ್ಸತ್ತಾ ಏನೋ ಅನ್ನೋದನ್ನ ಕಮೆಂಟ್ ಮಾಡಿ ಸ್ನೇಹಿತರೆ. ನೆಕ್ಸ್ಟ್ ಇನ್ನೊಂದು ಕಂಡೀಷನ್ ಏನ್ ಹೇಳಿದಾರೆ ಅಂದ್ರೆ, ಶಸ್ತ್ರಾಸ್ತ್ರ ಪರವಾನಗಿ ಹೊಂದಿರುವವರು ಸಹ APL card ಪಡೆಯಲು ಅರ್ಹರಲ್ಲ.
ಸೊ ಈಗ ಯಾರ ಮನೇಲಿ ಈಗ ನೋಡ್ಬೋದು ನಿಮ್ಗೆ ಶಸ್ತ್ರಾಸ್ತ್ರ ಅಂತ ಏನ್ ಹೇಳ್ತೀವಿ ನಾವು, ಪಿಸ್ತೂಲು ಇದೇನಿರುತ್ತೆ, ಸೊ ಅವರು ಪರವಾನಿಗೆ ಅಂತ ಹೇಳಿ ಒಂದು ಗೌರ್ಮೆಂಟ್ ಒಂದು ಕೊಟ್ಟಿರ್ತಾರೆ, ಗೌರ್ಮೆಂಟ್ ಕಡೆಯಿಂದಾನೇ ಅವ್ರ ಪರವಾನಿಗೆ ಅಂತ ಹೇಳಿ ಕೊಟ್ಟಿರ್ತಾರೆ. ಅವರಿಗೆ ಎಲ್ಲ ಗೌರ್ಮೆಂಟ್ ಪರವಾನೆ ಅಂದ್ರೆ ಅವ್ರಿಗೊಂದು ಅವಕಾಶವನ್ನು ಕೊಟ್ಟಿರ್ತಾರೆ ಇಟ್ಕೊಳಕ್ಕೋಸ್ಕರ. ಆ ತರ ಯಾರು ಈಗ ಲೈಸೆನ್ಸ್ ನ ಪಡ್ಕೊಂಡಿದ್ರೆ ಅವರಿಗೆ BPL card ಸಿಗೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಅದು ಕೂಡ ಕ್ಯಾನ್ಸಲ್ ಆಗತ್ತೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಹಾಗೇನೆ ಎಲ್ಲಾ ಮೂಲಗಳಿಂದ ಕುಟುಂಬದ ವಾರ್ಷಿಕ ಆದಾಯ ಗ್ರಾಮೀಣ ಭಾಗದಲ್ಲಿ 2 ಲಕ್ಷ ರು ಹಾಗೂ ನಗರ ಭಾಗದಲ್ಲಿ 3 ಲಕ್ಷ ಮೀರಿರಬಾರದು. ಅಂದ್ರೆ ಈ ಹಳ್ಳಿಗಡೆಯಲ್ಲಿ ಏನಾದ್ರು ಇದ್ರೆ ಅವರ ವರ್ಷದ ಆದಾಯ 2 ಲಕ್ಷ ಇರಬೇಕು, ಅದಕ್ಕಿಂತ ಮೀರಿರಬಾರ್ದು. ಹಾಗೆ ಸಿಟಿಯಲ್ಲಿ ಏನಾದ್ರು ಇದ್ದು ನೀವೇನಾದ್ರು ಜಾಬ್ ಮಾಡ್ಕೊಂಡಿದ್ರೆ ವರ್ಷದ ಆದಾಯ 3 ಲಕ್ಷಕ್ಕಿಂತ ಮೀರಿರಬಾರ್ದು ಅಂತ ಹೇಳಿದರೆ. ಈ ಎಲ್ಲಾ ಮಾನದಂಡಗಳ ಒಳಗೆ ಬರುವವರು ಮಾತ್ರ ಹೊಸ BPL ಕಾರ್ಡ್ಗೂ ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಜೊತೆಗೆ ಅರ್ಜಿಯನ್ನ ಹಾಕಿರೋರಿಗೂ ಕೂಡ ಇದೇ ರೂಲ್ಸ್ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಈಗ ಸಿಟಿಯಲ್ಲಿದ್ದವರು 3 ಲಕ್ಷಕ್ಕಿಂತ ಜಾಸ್ತಿ ಆದಾಯವನ್ನ ಏನಾದ್ರು ಹೊಂದಿದ್ರೆ ಅವರ BPL card ಕೂಡ ಕಡಿಮೆ ಕ್ಯಾನ್ಸಲ್ ಆಗುತ್ತೆ. ಹಾಗೇನೆ ಹಳ್ಳಿಯಲ್ಲಿ ಏನಾದ್ರು ಇದ್ರೆ 2 ಲಕ್ಷಕ್ಕಿಂತ ಕಡಿಮೆ ಆಗುತ್ತೆ. ಈಗ BPL ration card ಇರೋರಿಗೆ ಇದು ಬಹಳ ಮುಖ್ಯವಾಗಿ ಬೇಕಾಗಿರುವಂತದ್ದು. ಸೊ ಯಾಕೆ ಅಂದ್ರೆ ಈಗಾಗಲೇ ನೋಡ್ಬೋದು, ಈ ತರ ಫೇಕ್ ರೇಷನ್ ಕಾರ್ಡುಗಳು ಕ್ರಿಯೇಟ್ ಆಗಿರೋದ್ರಿಂದ ಈ ತರ ಸಮಸ್ಯೆ ಆಗಿರುವಂತದ್ದು ಹೇಳ್ಬೋದು. ಸೊ ನಿಮ್ಗೆ ಏನ್ ಅನ್ಸುತ್ತೆ, ಈ ಮಾನದಂಡಗಳು ಎಷ್ಟು ಸರಿ, ಈ ತರ ಮಾನದಂಡಗಳನ್ನು ತರೋದ್ರಿಂದ ಏನಾದ್ರೂ ಅನುಕೂಲ ಇದೆಯಾ, ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಯಾಕಂದ್ರೆ ನಿಮ್ಮ ಕಮೆಂಟ್ಗಳನ್ನ 1000 ಜನ ನೋಡೋದ್ರಿಂದ ಸೊ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಸೊ ದಯವಿಟ್ಟು ನಿಮ್ಮ ಕಮೆಂಟ್ಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ವಿಡಿಯೋದಲ್ಲಿ ಡೌಟ್ ಇದ್ರೆ ಕಮೆಂಟ್ ಮಾಡಿ. ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಭಾಗದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.